ಅನಾಥಾಶ್ರಮದ ಗೇಟ್ ಮುಂದೆ ಕಾರ್ ನಿಲ್ಲಿಸಿದ ಪ್ರಜ್ವಲ್ ಕಾರ್ನಿಂದ ಇಳಿದನು. ಅವನೊಂದಿಗೆ ಕಾರ್ನಿಂದಿಳಿದ ಅವನ ಪತ್ನಿ ನೇತ್ರ, ರೀ ನಮ್ಮ ಬರಿದಾದ ಬದುಕಿಗೆ ಒಂದ್ ಪುಟ್ಟ ಮಗು ಖಂಡಿತ ಸಿಗುತ್ತಲ್ಲ ಎಂದಳು. ಅವಳ ಕೈಯನ್ನು ಭರವಸೆಯ ಭಾವದಲ್ಲಿ ಹಿಡಿದ ಪ್ರಜ್ವಲ್, ಖಂಡಿತ ನಮಗೆ ದತ್ತು ಮಗು ಸಿಗುತ್ತೆ ನೇತ್ರ, ನಡಿ ಒಳಗೆ ಹೋಗೋಣ ಎಂದು ಮತ್ತೊಮ್ಮೆ ಆ ಬೋರ್ಡ್ ನೋಡಿದನು. ಮಡಿಲು ಮಕ್ಕಳ ಆಶ್ರಮ. ಆಫೀಸ್ನ ಹೊರಗಡೆ ಕುರ್ಚಿಯಲ್ಲಿ ಕುಳಿತಿದ್ದ ದಂಪತಿಗಳು ಗಾರ್ಡನ್ನಲ್ಲಿ ಆಡುತ್ತಿದ್ದ ಮಕ್ಕಳ ಆಟ ನೋಡುತ್ತಾ ಮೈಮರೆತಿದ್ರು. ನೀವೇನಾ ಪ್ರಜ್ವಲ್ ರಾವ್ ಎಂಬ ಮಾತಿಗೆ ಎಚ್ಚೆತ್ತ ಇಬ್ಬರೂ ಆಕೆಯತ್ತ ನೋಡಿದರು. ಪ್ರಜ್ವಲ್ ಅಚ್ಚರಿಯಿಂದ ದೊಡ್ಡಮ್ಮ ನೀವಿಲ್ಲಿ ಎಂದನು. ಐವತ್ತರ ಹರೆಯದ ಸುಶೀಲಮ್ಮ ನೀನಾ ಪುಟ್ಟ, ಹೇಗಿದೀಯಾ ಎನ್ನುತ್ತಾ ತಲೆ ಸವರಿದರು. ನೋಡಿ ದೊಡ್ಡಮ್ಮ ಹೀಗಿದೀನಿ, ಇವಳು ನನ್ನ ಹೆಂಡ್ತಿ ನೇತ್ರ. ಮದುವೆ ಆಗಿ ನಾಲ್ಕೈದು ವರ್ಷ ಆಯ್ತು, ಮಕ್ಕಳಿಲ್ಲ. ಅದ್ಕೆ ಒಂದು ಮಗುವನ್ನ ದತ್ತು ಪಡೆಯೋಣ ಅಂತ ಬಂದಿದೀವಿ. ಮಗುವನ್ನ ದತ್ತು ಪಡೆಯೋದು ಒಳ್ಳೆ ನಿರ್ಧಾರವೇ. ಮೇಡಂ ಇನ್ನೇನು ಬಂದ್ಬಿಡ್ತಾರೆ, ಒಳಗೆ ಕುಳಿತುಕೊಳ್ಳಿ ಎಂದರು ಸುಶೀಲಮ್ಮ. ಪ್ರಜ್ವಲ್ ನೇತ್ರ ಇಬ್ಬರೂ ಆ ಕ್ಯಾಬಿನ್ ಒಳಗಡೆ ಬಂದು ಕುಳಿತುಕೊಂಡರು. ಮೇಜಿನ ಮೇಲಿದ್ದ ಡಾಕ್ಟರ್ ಮಧುಮಿತಾ ಭಟ್ ಎಂಬ ಹೆಸರನ್ನೋದಿದ ಪ್ರಜ್ವಲ್ ಕ್ಷಣಕಾಲ ದಂಗಾದ್ರೂ ಇವಳು ಅವಳಲ್ಲ ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಂಡನು. ಆದರೆ ಅವನ ಕ್ಷಣಕಾಲದ ಸಮಾಧಾನ ಸುಳ್ಳಾಗುವಂತೆ ಅವಳೇ ಬಂದಳು. ದಯವಿಟ್ಟು ಕ್ಷಮಿಸಿ, ಬಂದು ತುಂಬ ಹೊತ್ತಾಯ್ತಾ ಎನ್ನುತ್ತಾ ತನ್ನ ಕುರ್ಚಿಯಲ್ಲಿ ಕುಳಿತು ಅವರತ್ತ ನೋಡಿದ ಮಧುಮಿತಾ ಅಕ್ಷರ ಸಹಿತ ಗಾಬರಿಯಾಗಿದ್ದಳು. ಆದರೆ ಕಾಲ ಕಲಿಸಿದ ಅನುಭವದ ಪಾಠ ಅವಳು ಮತ್ತೆ ಅವನೆದುರು ಸೋಲದಂತೆ ಮಾಡಿತ್ತು. ಅಚ್ಚರಿ, ಗಾಬರಿ, ಗಲಿಬಿಲಿಯಿಂದ ಕಂಗಾಲಾಗಿ ಮಾತು ಮರೆತು ಮೌನಿಯಾದನು ಮಾತ್ರ ಪ್ರಜ್ವಲ್. ಅವನಿಗರಿವಿಲ್ಲದೆ ಮಧು ಎಂಬ ಉದ್ಗಾರ ಅವನಿಂದ ಹೊರಡಿತ್ತು. ನೇತ್ರ ಪ್ರಜ್ವಲ್ ನೀವೇ ಅಲ್ವಾ ಮಗು ದತ್ತು ಬೇಕು ಅಂತ ಕಾಲ್ ಮಾಡಿದ್ದು ಎಂದಳು ಮಧುಮಿತಾ. ಎಲ್ಲವನ್ನೂ ಮರೆತಂತೆ ಮಾತನಾಡುತ್ತಿರುವ ಅವಳನ್ನು ಕಂಡು ಬೆರಗಾಯಿತೋ ನೋವಾಯಿತೋ ಸಮಾಧಾನವಾಯಿತೋ ಅವನಿಗೇ ಅರ್ಥವಾಗಲಿಲ್ಲ. ರೀ ಮಾತಾಡಿ ಎಂದು ಭುಜ ಕುಲುಕಿದಾಗ ಎಚ್ಚೆತ್ತ ಪ್ರಜ್ವಲ್ ಆ ಎಂದು ಸಾವರಿಸಿಕೊಂಡು ಹಣೆಯ ಮೇಲೆ ಸಾಲಾಗಿ ಮೂಡಿದ್ದ ಬೆವರ ಹನಿಯನ್ನು ಕರ್ಚೀಫ್ನಿಂದ ಒರೆಸಿಕೊಂಡನು. ಮಗುವನ್ನ ದತ್ತು ಪಡೆದುಕೊಳ್ಳೋದ್ರಿಂದ ನಿಮಗೆ ಸಂತೋಷ, ಆ ಮಗುವಿಗೆ ಒಳ್ಳೆ ಭವಿಷ್ಯ ಸಿಗುತ್ತೆ ನಿಜ. ಆದರೆ ಆ ಮಗುವನ್ನ ನಿಮ್ಮ ಮಗುವನ್ನಾಗಿ ಸ್ವೀಕರಿಸುವ ಗಟ್ಟಿ ಮನಸ್ಸು ನಿಮ್ಮಿಬ್ಬರಿಗೂ ಇರಬೇಕು. ನೀವಿಬ್ಬರೂ ಅದಕ್ಕೆ ಮಾನಸಿಕವಾಗಿ ಸಿದ್ಧರಿರಬೇಕು. ನಾಳೆ ನಿಮ್ಮಿಂದ ಒಂದು ಮುಗ್ಧ ಜೀವದ ಭವಿಷ್ಯ ಮಣ್ಣಾಗಬಾರ್ದು, ಅದಕ್ಕೆ ಹೇಳುತ್ತಿದ್ದೇನೆ ಎಂದಳು ಮಧುಮಿತಾ. ಖಂಡಿತವಾಗಿಯೂ ನಾವು ಆ ಮಗುವನ್ನ ನಮ್ಮ ಸ್ವಂತ ಮಗುವಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇವೆ ಎಂದಳು ನೇತ್ರ. ನಿಮಗೆ ಮುಂದೆ ಮಕ್ಕಳಾದರೆ ಈ ಮಗುವನ್ನ ಕಡೆಗಣಿಸಿ ಅದರ ಭವಿಷ್ಯವನ್ನ ಹಾಳು ಮಾಡಲ್ಲ ತಾನೇ? ನೇತ್ರ ನೋವಿನಿಂದ ಪ್ರಜ್ವಲ್ನ ಕಡೆ ನೋಡಿ, ಇಲ್ಲ ಮೇಡಮ್, ಅಂಥ ಕಾಲ ಎಂದಿಗೂ ಬರುವುದಿಲ್ಲ. ನಮಗೆ ಮುಂದೆ ಯಾವತ್ತೂ ಮಕ್ಕಳಾಗಲ್ಲ ಅನ್ನುವುದು ದೃಢಪಟ್ಟ ಮೇಲೆಯೇ ನಾವು ಈ ನಿರ್ಧಾರಕ್ಕೆ ಬಂದಿರುವುದು ಎಂದಾಗ ಅವಳ ಕಣ್ಣಂಚು ಹಸಿಯಾಗಿತ್ತು. ಸಾರಿ, ಆದರೆ ನೀವು ಇನ್ನೊಂದು ಸಲ ಪರೀಕ್ಷೆ ಮಾಡಿಸುವುದಾದರೆ ನಾನು ನನ್ನ ಕಲೀಗ್ ಗೈನಕಾಲಜಿಸ್ಟ್ ಡಾಕ್ಟರ್ ಅನುರಾಧ ಬಳಿ ಮಾತನಾಡುತ್ತೇನೆ ಎಂದಳು ಮಧುಮಿತಾ.
ಪ್ರಜ್ವಲ್ ತಲೆ ತಗ್ಗಿಸಿದನು. ಗೈನಕಾಲಜಿಸ್ಟ್ ಯಾಕೆ ಮೇಡಂ? ಸಮಸ್ಯೆ ಇರುವುದು ನನ್ನಲ್ಲಿ ಅಲ್ಲ, ನನ್ನ ಗಂಡನಲ್ಲಿ ಎಂದಾಗ ಇಂಪಾಸಿಬಲ್ ಎಂಬ ಉದ್ಗಾರ ಮಧುವಿಗೆ ಅರಿವಿಲ್ಲದೆ ಹೊರಟಿತ್ತು. ಮತ್ತೆ ಮಾತನಾಡದೆ ಸುಮ್ಮನಾದಳು ಮಧುಮಿತಾ. ಪ್ರಜ್ವಲ್ ಭೂಮಿಗಿಳಿದು ಹೋಗಿದ್ದನು. ಮಧುಮಿತಾ ಸುಶೀಲಮ್ಮರನ್ನ ಕರೆದು, ಸುಶೀಲಮ್ಮ, ಇವ್ರನ್ನ ಕರ್ಕಂಡೋಗಿ ಮಕ್ಕಳನ್ನ ಪರಿಚಯ ಮಾಡಿಸಿ ಎಂದಳು. ನೇತ್ರ ಸುಶೀಲಮ್ಮರನ್ನ ಹಿಂಬಾಲಿಸಿ ಹೊರಟಳು. ಪ್ರಜ್ವಲ್ ತಡವರಿಸುತ್ತಾ, ಮಧು ಹೇಗಿದೀಯಾ? ನಿನ್ನನ್ನ ಇಲ್ಲಿ ಹೀಗೆ ಭೇಟಿ ಮಾಡುವೆ ಅನ್ನುವ ನಿರೀಕ್ಷೆಯೇ ಇರಲಿಲ್ಲ ಎಂದನು. ಸರ್, ನಿಮ್ಮ ವೈಫ್ ಕರಿತಿದ್ದಾರೆ ನಿಮ್ಮನ್ನ, ಇಲ್ಲಿಂದ ಹೊರಡಿ ಎಂಬ ಭಾವದಿಂದ ಬಂದ ಆ ಮಾತಿಗೆ ತತ್ತರಿಸಿದ ಪ್ರಜ್ವಲ್ ಮಧು ಎಂದಾಗ ಮಧು ತಾನೇ ಅಲ್ಲಿಂದ ಹೊರನಡೆದಳು. ಪ್ರಜ್ವಲ್ನ ಮೊಗ ಸಪ್ಪಗಾಗಿತ್ತು. ಅಲ್ಲಿಂದ ಹೊರಟ ಮಧು ಕಂಬನಿಯನ್ನ ತಡೆಯಲಾಗದೆ ತನ್ನ ಕೋಣೆ ಸೇರಿದಳು. ಮಧು ಮನಸ್ಸು ಗತಕಾಲದ ಬಗ್ಗೆ ಯೋಚಿಸುತ್ತಿತ್ತು. ಮನಸ್ಸು ಐದು ವರ್ಷಗಳ ಕೆಳಗೆ ಜಾರಿತು. ಇಬ್ರು ಒಬ್ಬರನ್ನೊಬ್ಬರು ಪ್ರಾಣ ಎಂದು ಪ್ರೀತಿಸುತ್ತಿದ್ದ ಕಾಲವದು. ನಂಬಿಕೆಯ ಭದ್ರ ಅಡಿಪಾಯದ ಮೇಲೆ ಪ್ರೇಮದ ಅರಮನೆಯ ನಿರ್ಮಾಣವಾಗಿತ್ತು. ಪ್ರಜ್ವಲ್ನನ್ನ ಸಂಪೂರ್ಣವಾಗಿ ನಂಬಿದ್ದ ಮಧು ತಮ್ಮ ಸುಂದರ ಭವಿಷ್ಯದ ಬಗ್ಗೆ ಕನಸುಗಳನ್ನ ಹೆಣೆಯುತ್ತಿದ್ದಳು. ಪ್ರಜ್ವಲ್ ತನಗೆ ದೇವರೇ ನೀಡಿದ ವರ ಎಂದುಕೊಂಡಿದ್ದ ಮಧುವಿಗೆ ಮುಂಬರುವ ಆಘಾತದ ಅರಿವಿರಲಿಲ್ಲ. ಎಲ್ಲವೂ ಮುಗಿದ ಮೇಲೆ ಪ್ರಜ್ವಲ್ನ ವರ್ತನೆ ಬದಲಾಗತೊಡಗಿತ್ತು. ಪ್ರಜ್ವಲ್ ತನ್ನೊಂದಿಗೆ ಅಂತರ ಕಾಯ್ದುಕೊಳ್ಳುತ್ತಿರುವುದು ಮಧುವಿಗೆ ಅರ್ಥವಾಗಲು ಜಾಸ್ತಿ ಸಮಯ ಬೇಕಾಗಿರಲಿಲ್ಲ. ಪ್ರಜ್ವಲ್ ತನ್ನಿಂದ ಏಕೆ ದೂರವಾದ ಎಂಬ ಪ್ರಶ್ನೆಗೆ ಅವಳಿಗೆ ಇನ್ನೂ ಉತ್ತರ ತಿಳಿದಿರಲಿಲ್ಲ. ತಿಳಿಯಬೇಕೆಂಬ ಹಂಬಲ ಅವನು ಫೇಸ್ಬುಕ್ನಲ್ಲಿ ತನ್ನ ಪತ್ನಿಯೊಂದಿಗೆ ಮದುವೆ ಫೋಟೋ ಹಾಕಿದಂದೇ ಸತ್ತು ಹೋಗಿತ್ತು. ಆದರೆ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ಇನ್ನೊಬ್ಬನನ್ನ ಪತಿ ಎಂದು ಒಪ್ಪಿಕೊಳ್ಳಲಾಗದೆ ಮನೆಯವರ ಅಸಮಾಧಾನದ ನಡುವೆಯೂ ಒಂಟಿಯಾಗಿ ಬದುಕುತ್ತಿದ್ದಳು ಮಧು. ತನ್ನ ದುಡಿಮೆ, ಸಮಯ ಎಲ್ಲವನ್ನೂ ಅನಾಥ ಮಕ್ಕಳ ಪಾಲನೆ ಪೋಷಣೆಗೆ ಮುಡಿಪಿಡುವ ಸಲುವಾಗಿ ಈ ಮಡಿಲು ಆಶ್ರಮ ನಿರ್ಮಿಸಿದ್ದಳು. ಅಲ್ಲಿ ಅವಳ ನೆಮ್ಮದಿ, ನಗು ಅವಳಿಗೆ ಪುನರ್ಲಭಿಸಿತ್ತು. ಅನಿರೀಕ್ಷಿತ ಭೇಟಿಯಿಂದ ಆಶ್ಚರ್ಯಕ್ಕೊಳಗಾದ ಪ್ರಜ್ವಲ್ ಮಾತು ಮರೆತು ಮೌನಿಯಾದರೆ ಮಧು ತನ್ನ ಗತಕಾಲವನ್ನ ನೆನೆದು ಕಂಬನಿ ಮಿಡಿದಳು. ಅತ್ತ ಮೈಮರೆತು ಏನೋ ಯೋಚಿಸುತ್ತಾ ನಿಂತಿದ್ದನು ಪ್ರಜ್ವಲ್. ಯಾಕಪ್ಪ ಪ್ರಜ್ವಲ್, ಮಕ್ಕಳನ್ನ ಮಾತಾಡ್ಸಕ್ ಹೋಗ್ಲಿಲ್ವಾ ನೀನು ಎಂದು ಸುಶೀಲಮ್ಮ ಕೇಳಿದಾಗ ಆ ದೊಡ್ಡಮ್ಮ ಹೊರಟೆ ಎಂದನು. ಪ್ರಜ್ವಲ್, ನೀನು ಕರ್ಕೊಂಡು ಹೋಗುವ ಮಗುವನ್ನ ನಿನ್ನ ಶಕ್ತಿ ಮೀರಿ ಚೆನ್ನಾಗಿ ನೋಡ್ಕೊಳ್ಬೇಕು. ಈ ಆಶ್ರಮದಲ್ಲಿ ಯಾವ ಮಗುವಿಗೂ ತಾನು ಅನಾಥ ಮಗು ಎಂಬ ಭಾವನೆ ಯಾವತ್ತೂ ಬರದಂತೆ ಮಧು ನೋಡಿಕೊಳ್ಳುತ್ತಿದ್ದಾಳೆ. ಸ್ವತಃ ಮಕ್ಕಳ ತಜ್ಞೆಯಾದ ಅವಳು ಬರೀ ಈ ಮಕ್ಕಳಿಗಾಗಿ ಒಂಟಿಯಾಗಿ ಬದುಕುತ್ತಿದ್ದಾಳೆ. ಒಂಟಿ? ಆ ಪದವನ್ನ ಕೇಳಿ ಬೆಚ್ಚಿಬಿದ್ದ ಪ್ರಜ್ವಲ್, ದೊಡ್ಡಮ್ಮ, ಮಧು ಒಂಟಿ ಎಂದು ತೊದಲಿದನು. ಪ್ರಜ್ವಲ್, ಏನಾಯ್ತು ನಿನಗೆ? ಏ ಏನಿಲ್ಲ ದೊಡ್ಡಮ್ಮ. ನೇತ್ರ ಎಲ್ಲಿ?
ಇಲ್ಲೇ ಮಕ್ಕಳನ್ನ ಮಾತಾಡಿಸ್ತಿರ್ಬೇಕು. ನೀನು ಹೋಗು, ಮಕ್ಕಳನ್ನ ನೋಡಿ ನಿನ್ಗೆ ಯಾರು ಇಷ್ಟ ಆಗ್ತಾರೆ ಅಂತ ಹೇಳು ಎಂದಳು. ನಸುನಕ್ಕ ಪ್ರಜ್ವಲ್ ಸುತ್ತಲೂ ನೋಡಿದನು. ಆಗಲೇ ಕಂಡಿದ್ದು ಒಬ್ಬಳೇ ಗಿಡಗಳ ಬಳಿ ಕುಳಿತು ಹೂಗಳೊಂದಿಗೆ ಮಾತನಾಡುತ್ತಾ ಮೈಮರೆತಿದ್ದ ಆ ಪುಟ್ಟ ಹುಡುಗಿ. ತಕ್ಷಣ ಅವನಿಗೆ ನೆನಪಾದದ್ದು ಪಾರ್ಕಿನಲ್ಲಿ ತನ್ನ ಇರುವಿಕೆಯನ್ನು ಮರೆತು ಹೂಗಳೊಂದಿಗೆ ಜಗತ್ತೇ ಮರೆತು ಕುಳಿತುಕೊಳ್ಳುತ್ತಿದ್ದ ಮಧು. ಪ್ರಜ್ವಲ್ ಕಣ್ಣುಗಳು ಹನಿಗೊಂಡವು. ಮರುಕ್ಷಣವೇ ದೊಡ್ಡಮ್ಮ, ನನಗೆ ಆ ಮಗು ಬೇಕು ಎಂದು ಆ ಹುಡುಗಿಯತ್ತ ಬೆರಳು ತೋರಿಸಿದನು. ಸುಶೀಲಮ್ಮ ಬೆಚ್ಚಿ ಖುಷಿ ಎಂದು ತಡವರಿಸಿದರು. ಅಲ್ಲಿಗೆ ಬಂದ ನೇತ್ರ, ಹೌದು ರೀ, ನನಗೂ ಆ ಹುಡುಗಿ ತುಂಬ ಇಷ್ಟ ಆಗಿದ್ದಾಳೆ, ನಾವು ಖುಷಿಯನ್ನೇ ದತ್ತು ಪಡೆಯೋಣ ಎಂದು ದನಿಗೂಡಿಸಿದಾಗ, ಇಲ್ಲ, ನೀವು ಬೇರೆ ಯಾವುದಾದ್ರೂ ಮಗುವನ್ನು ದತ್ತು ಪಡೆದುಕೊಳ್ಳಿ, ಆ ಮಗು ಬೇಡ ಎಂದರು ಸುಶೀಲಮ್ಮ. ನೇತ್ರ ಪ್ರಜ್ವಲ್ ಇಬ್ಬರೂ ಪರಸ್ಪರ ಮುಖ ನೋಡಿಕೊಂಡರು. ನೇತ್ರ, ಯಾಕೆ, ನಮಗೆ ಆ ಮಗು ತುಂಬ ಹಿಡಿಸಿದೆ, ಆ ಮಗುವನ್ನೇ ಕರ್ಕೊಂಡು ಹೋಗ್ತೇವೆ ಎಂದು ಹಠ ಹಿಡಿದಾಗ ಅಲ್ಲಿಗೆ ಬಂದ ಮಧು, ಕ್ಷಮಿಸಿ ನೇತ್ರ, ಆ ಮಗುವನ್ನು ಯಾರಿಗೂ ದತ್ತು ನೀಡುವುದಿಲ್ಲ ಎಂದಳು. ನೇತ್ರ, ನನ್ನ ಗಂಡನಿಗೆ ಆ ಮಗು ತುಂಬ ಹಿಡಿಸಿದೆ, ಪ್ಲೀಸ್ ಎಂದಾಗ ಮಧು ಕಂಗಳು ಅರಿವಿಲ್ಲದೆ ಹನಿಗೂಡಿತ್ತು. ಅದನ್ನು ಗಮನಿಸಿದ ಸುಶೀಲಮ್ಮ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಂದು ಕೈ ಮುಗಿದಾಗ, ದೊಡ್ಡಮ್ಮ, ನನಗೆ ಅದೇ ಮಗು ಬೇಕು, ಅದನ್ನು ಬಿಟ್ಟು ಹೋಗುವ ಮನಸ್ಸಿಲ್ಲ ಎಂದನು. ನೋಡಿ ನೇತ್ರ, ನಾನು ಮತ್ತೆ ನಿಮಗೆ ಅಡ್ವೈಸ್ ಮಾಡ್ತಿದ್ದೇನೆ, ಇನ್ನೊಂದು ಸಲ ಚೆಕಪ್ ಮಾಡಿಸ್ಕೊಳ್ಳಿ, ಬಹುಶಃ ನಿಮಗೆ ಮಕ್ಕಳಾಗ್ಬೋದು ಅನಿಸುತ್ತೆ. ನಾನು ಯಾವುದೇ ವೈಯಕ್ತಿಕ ಉದ್ದೇಶದಿಂದ ಹೀಗೆ ಹೇಳ್ತಿಲ್ಲ. ಇಲ್ಲಿದ್ದು ಅನಾಥ ಮಗುವಿನಂತೆ ಬೆಳೆಯುವುದೇ ಬೇರೆ, ನಿಮ್ಮ ಜೊತೆ ಬಂದು ನಿಮಗೆ ಮತ್ತೆ ಮಗುವಾಗಿ ಈ ಮಗುವನ್ನು ಕಡೆಗಣಿಸಿ ಆಗ ಈ ಮಗು ನೀವಿದ್ದು ಅನಾಥವಾಗಿ ಬೆಳೆಯುವುದೇ ಬೇರೆ. ಯಾವುದಕ್ಕೂ ನೀವು ಇನ್ನೊಮ್ಮೆ ಯೋಚನೆ ಮಾಡಿ ಎಂದಳು. ಅರೆ ಮೇಡಮ್, ಸಮಸ್ಯೆ ನನ್ನಲ್ಲಿಲ್ಲ, ಅವರ ದೇಹ ವೀರ್ಯಾಣುಗಳನ್ನು ಉತ್ಪಾದಿಸುತ್ತಿಲ್ಲ ಅನ್ನುವ ಕಾರಣಕ್ಕೆ ನಮಗೆ ಮಕ್ಕಳಾಗಿಲ್ಲ, ನನ್ನಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದಳು. ಪ್ರಜ್ವಲ್ ಮಧು ಯಾಕೆ ಒಪ್ತಿಲ್ಲ ಎಂದು ಯೋಚಿಸತೊಡಗಿದನು. ಮಧು, ಸರಿ, ಖುಷಿ ಒಬ್ಳನ್ನು ಬಿಟ್ಟು ಬೇರೆ ಯಾವ ಮಗುವನ್ನಾದರೂ ಸರಿ ಸಂತೋಷದಿಂದ ಕರ್ಕೊಂಡು ಹೋಗ್ಬೋದು. ನಾಳಿದ್ದು ನಿಮ್ಮ ಕಡೆ ಲಾಯರ್ನ ಕರ್ಕೊಂಡು ಬಂದು ಫಾರ್ಮಾಲಿಟೀಸ್ ಮುಗಿಸ್ಕೊಂಡು ಮಗುವನ್ನು ಕರ್ಕೊಂಡೋಗಿ ಎಂದಳು. ನೇತ್ರ ಮತ್ತೆ ಮಕ್ಕಳೊಡನೆ ಮಾತನಾಡಲು ಹೊರಟಳು. ಪ್ರಜ್ವಲ್ ಮತ್ತೊಮ್ಮೆ ಖುಷಿಯತ್ತ ನೋಡಿದನು. ಅದೇಕೋ ವಾತ್ಸಲ್ಯ ಉಕ್ಕುತ್ತಿತ್ತು. ಇತ್ತ ಎತ್ತ ನೋಡಿದರೂ ಮಧು ಕಾಣಿಸ್ಲಿಲ್ಲ. ಮಧುಮಿತಾ, ನಾನೇಕೆ ಅವಳನ್ನು ಬಿಟ್ಟು ಬಂದೆ? ಅವಳು ನನ್ನ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿದ್ದಾಳೆ ಎಂದು ತಿಳಿದ್ರೂ ಅವಳು ನನಗೆ ಸರಿಯಾದ ಜೋಡಿಯಲ್ಲ ಎಂದು ನನಗೆ ನಾನೇ ನಿರ್ಧರಿಸಿ ನೇತ್ರಾಳ ಮೇಲಿನ ಮೋಹಕ್ಕೆ ಮಧುಮಿತಾಳನ್ನು ದೂರ ಮಾಡಿಕೊಂಡೆ. ನಾನು ಬಿಕಾರಿಯಂತೆ ಇದ್ದ ಕಾಲದಲ್ಲಿ ನನಗೆ ಸಿಕ್ಕ ಅಮೂಲ್ಯ ರತ್ನ ಅವಳು. ನನಗಾಗಿ ಪ್ರೀತಿಯನ್ನು ಬೊಗಸೆಯಲ್ಲಿ ಎರೆದೆರೆದು ನೀಡುತ್ತಿದ್ರೂ ನಾನವಳಿಗೆ ದ್ರೋಹ ಬಗೆದೆ. ಬಹುಶಃ ನಾನವಳೊಂದಿಗೆ ಜಗಳವಾಡಿ ದೂರ ಸಾಗಿದ್ರೂ ಮಧುಮಿತಾ ನನಗೊಂದಷ್ಟು ಶಾಪ ಹಾಕಿ ಇನ್ನೊಬ್ಬನ ಜೊತೆ ಬದುಕು ಕಟ್ಟಿಕೊಳ್ತಿದ್ಲೇನೋ. ಆದರೆ ನಾನು ಅವಳ ಬಗ್ಗೆ ಕೊಂಚವೂ ಯೋಚಿಸದೆ ಅವಳನ್ನು ಬಿಟ್ಟು ಬಂದೆ. ಮಧು ನನಗಾಗಿ ಕಾಯ್ತಿದ್ಲಾ, ಅವಳು ಇನ್ನೂ ಒಂಟಿಯಾಗಿದ್ದಾಳೆ ಅನ್ನೋದನ್ನು ಊಹಿಸ್ಕೊಳ್ಳಲು ಆಗ್ತಿಲ್ಲ. ನನ್ನಿಂದ ಮಧು ತನ್ನ ಸುಂದರ ಭವಿಷ್ಯವನ್ನೇ ಕಳೆದುಕೊಳ್ಳುವಂತಾಯಿತು. ನನ್ನೀ ತಪ್ಪಿಗೆ ಕ್ಷಮೆಯೇ ಇಲ್ಲ, ಸಾರಿ ಮಧು ಎಂದು ಯೋಚಿಸುತ್ತಾ ಪ್ರಜ್ವಲ್ ಮನಸ್ಸು ಪಶ್ಚಾತ್ತಾಪದಲ್ಲಿ ಬೇಯುತ್ತಿತ್ತು.